ನವೆಂಬರ್ 10ರ ದಿಲ್ಲಿಯ ಕೆಂಪುಕೋಟೆ ಸಮೀಪದ ಸ್ಫೋಟ ಪ್ರಕರಣದ ತನಿಖೆ ನಡೆಸ್ತಾ ಇರುವ ರಾಷ್ಟ್ರೀಯ ತನಿಖಾ ದಳ ಅಂತಂದ್ರೆ NIA ಮೂವರು ವೈದ್ಯರು ಸೇರಿದಂತೆ ನಾಲ್ವರನ್ನ ಯಾವುದೇ ದೃಢವಾದ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ಕಾರಣಕ್ಕೆ ಬಿಡುಗಡೆ ಮಾಡಿದೆ. ಸ್ಫೋಟದ ತನಿಖೆ ಈಗಷ್ಟೇ ಪ್ರಾರಂಭವಾಗಿದೆ. ಶಂಕಿತರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿ ಅವರ ವಿರುದ್ಧ ಅಂತಹ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಗೊತ್ತಾದಾಗ ಅವರನ್ನ ಬಿಟ್ಟು ಕಳಿಸಲಾಗಿದೆ. ಅಂದರೆ ಸ್ಫೋಟಕ್ಕೂ ಅವರಿಗೂ ನಂಟು ಹಾಕುವಂತ ಸಾಕ್ಷ್ಯ ಕಂಡುಬಂದಿಲ್ಲ. ಆದರೆ ಈ ವೈದ್ಯರ ಬಂಧನವಾದ ದಿನದಿಂದ ಹಿಡಿದು ಅವರ ಬಿಡುಗಡೆಯವರೆಗೆ ಭಾರತದ ಮಾಧ್ಯಮಗಳ ಒಂದು ದೊಡ್ಡ ಭಾಗ ನಡೆಸಿದ ಮಾಧ್ಯಮ ವಿಚಾರಣೆ ಅವರೇ ಭಯಾನಕ ಉಗ್ರರು ಅನ್ನೋ ತೀರ್ಪನ್ನ ನೀಡಿಬಿಟ್ಟಿದ್ವು. ಡಾಕ್ಟರ್ ರೆಹಾನ್, ಡಾಕ್ಟರ್ ಮೊಹಮ್ಮದ್ ಮತ್ತು ಡಾಕ್ಟರ್ ಮುಸ್ತಾಖೀಮ್ ಅವರ ಬಿಡುಗಡೆ ಕಾನೂನು ವ್ಯವಸ್ಥೆಯ ಭಾಗವಾಗಿದೆ. ಆದರೆ ಇದು ನಮ್ಮ ಮಡಿಲ ಮೀಡಿಯಾಗಳ ಸುದ್ದಿ ಕೊಠಡಿಗಳ ಕರಾಳ ಮುಖವನ್ನ ಮತ್ತೊಮ್ಮೆ ಇಡೀ ಜಗತ್ತಿನ ಎದುರು ಅನಾವರಣಗೊಳಿಸಿದೆ. ಈ ಪ್ರಕರಣದ ಮಾಧ್ಯಮ ವರದಿಗಾರಿಕೆಯ ಅತ್ಯಂತ ಅಪಾಯಕಾರಿ ಅಂಶ ಅಂದ್ರೆ ವೈಟ್ ಕೋಟ್ ಟೆರರ್ ಮಾಡ್ಯೂಲ್ ಎಂಬ ಆತಂಕಕಾರಿ ಪದಪುಂಜದ ಸೃಷ್ಟಿ. ಸ್ಫೋಟದ ತನಿಖೆಯ ಆರಂಭಿಕ ಹಂತದಲ್ಲೇ ಮಡಿಲ ಮಾಧ್ಯಮಗಳು ಈ ಪದಪುಂಜವನ್ನ ವ್ಯಾಪಕವಾಗಿ ಬಳಸೋಕೆ ಆರಂಭಿಸಿದ್ವು. ವೈದ್ಯರು ಮತ್ತು ಭಯೋತ್ಪಾದನೆ ಈ ಎರಡೂ ಪದಗಳನ್ನ ಒಟ್ಟಿಗೆ ಸೇರಿಸುವ ಮೂಲಕ ಮಡಿಲ ಮಾಧ್ಯಮಗಳು ಒಂದು ಹೊಸ ಭಯಾನಕ ನಿರೂಪಣೆಯನ್ನ ಹೆಣೆದ್ವು. ಇದರ ಪರಿಣಾಮ ದ್ವಿಮುಖವಾಗಿತ್ತು. ಮೊದಲನೇದಾಗಿ, ಇದು ದೇಶಾದ್ಯಂತ ಸಮಾಜದಲ್ಲಿ ವಿದ್ಯಾವಂತ ವೃತ್ತಿಪರ ಮುಸ್ಲಿಮರ ಬಗ್ಗೆ ಒಂದು ರೀತಿಯ ಸಂಶಯ ಮತ್ತು ಭೀತಿಯನ್ನ ಸೃಷ್ಟಿ ಮಾಡಿತು. ವೈದ್ಯರಂತಹ ವಿದ್ಯಾವಂತರೇ ಇಂತಹ ಕೃತ್ಯಕ್ಕೆ ಇಳಿದ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕುವ ಮೂಲಕ ಈ ನಿರೂಪಣೆ ಇಡೀ ಸಮುದಾಯವನ್ನ ಅನುಮಾನದ ದೃಷ್ಟಿಯಿಂದ ನೋಡುವಂತೆ ಮಾಡಿತು. ಎರಡನೇದಾಗಿ, ತನಿಖೆ ಇನ್ನೂ ನಡೀತಿರುವಾಗಲೇ ಈ ವೈದ್ಯರು ಅಪರಾಧಿಗಳು, ಉಗ್ರರು ಅಂತ ಮಾಧ್ಯಮಗಳು ತೀರ್ಪನ್ನ ನೀಡ್ಬಿಟ್ವು. ಅವರ ಶಿಕ್ಷಣವೇ ಅವರ ಅಪರಾಧಕ್ಕೆ ಒಂದು ಗುರಾಣಿ ಅಥವಾ ಉಪಕರಣ ಅನ್ನುವಂತೆ ಬಿಂಬಿಸಲಾಯಿತು. ಸಂಬಂಧವನ್ನೇ ಸಂಚು ಅಂತ ಬಿಂಬಿಸಿದ ಪರಿ. NIA ವರದಿಯ ಪ್ರಕಾರ ಈ ವೈದ್ಯರನ್ನ ವಶಕ್ಕೆ ಪಡೆಯೋಕೆ ಮುಖ್ಯ ಕಾರಣ ಅವರು ಪ್ರಕರಣದ ಮುಖ್ಯ ಆರೋಪಿ ಡಾಕ್ಟರ್ ಉಮರ್ ಉನ್ ನಬಿಯೊಂದಿಗೆ ಹಿಂದಿನ ಸಂಪರ್ಕ ಹೊಂದಿದ್ರು ಮತ್ತು ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದೊಂದಿಗೆ ಸಂಬಂಧವನ್ನ ಹೊಂದಿದ್ರು ಅನ್ನೋದು. ಕಾನೂನುಬದ್ಧ ತನಿಖೆಯಲ್ಲಿ ಇಂತಹ ಸಂಪರ್ಕಗಳನ್ನು ಪರಿಶೀಲಿಸೋದು ಸಹಜ ಪ್ರಕ್ರಿಯೆ. ಆದರೆ ಮಾಧ್ಯಮ ವರದಿಗಳಲ್ಲಿ ಈ ಸಂಪರ್ಕ ವ್ಯವಸ್ಥಿತ ಸಂಚಾಗಿ ರೂಪುಗೊಳ್ತು. ಮುಖ್ಯ ಆರೋಪಿಯೊಂದಿಗೆ ಸಂಪರ್ಕದಲ್ಲಿದ್ರು ಎಂಬ ವಾಕ್ಯ ಕೃತ್ಯದಲ್ಲಿ ಭಾಗಿಯಾಗಿದ್ರು ಅಂತ ಬಹುತೇಕ ದೃಢಪಟ್ಟಂತೆ ವರದಿಯಾಯಿತು. ಅಲ್ ಫಲಾಹ್ ವಿಶ್ವವಿದ್ಯಾನಿಲಯ ರಾಡಾರ್ ಅಡಿಯಲ್ಲಿದೆ ಎಂಬ ವರದಿಗಳು ಆ ಸಂಸ್ಥೆಯಲ್ಲಿದ್ದ ಪ್ರತಿಯೊಬ್ಬ ವಿದ್ಯಾರ್ಥಿ ಮತ್ತು ಸಿಬ್ಬಂದಿಯನ್ನ ಶಂಕಿತರನ್ನಾಗಿ ನಿಲ್ಲಿಸಿದ್ವು. ಈ ವೈದ್ಯರು ಹರಿಯಾಣದ ಮುಸ್ಲಿಂ ಬಾಹುಳ್ಯದ ನೋಹ್ ಪ್ರದೇಶದಲ್ಲಿದ್ದವರು ಅನ್ನೋದನ್ನ ಕೆಲವು ವರದಿಗಳು ಪದೇ ಪದೇ ಉಲ್ಲೇಖಿಸಿದ್ವು. ಈ ಮೂಲಕ ಒಂದು ನಿರ್ದಿಷ್ಟ ಪ್ರದೇಶ ಮತ್ತು ಸಂಸ್ಥೆಯನ್ನ ಗುರಿಯಾಗಿಸಿ ಈ ವೈದ್ಯರನ್ನ ದೋಷಿಗಳು ಅಂತ ಸಾಬೀತುಪಡಿಸೋಕೆ ಮಾಧ್ಯಮಗಳು ಪರೋಕ್ಷವಾಗಿ ಪ್ರಯತ್ನಿಸಿದ್ವು. ತನಿಖಾ ಸಂಸ್ಥೆಗಳು 3000 ಕೆಜಿ ಸ್ಫೋಟಕಗಳನ್ನ ವಶಪಡಿಸಿಕೊಂಡಿದ್ವು. ಈ ಸ್ಫೋಟಕಗಳನ್ನ ಈ ವೈದ್ಯರಿಂದಲೇ ವಶಪಡಿಸಿಕೊಳ್ಳಲಾಗಿದೆ ಅನ್ನುವಂತೆ ಹಲವು ಮಾಧ್ಯಮಗಳು ವರದಿ ಮಾಡಿದ್ವು. ವಾಸ್ತವದಲ್ಲಿ ಈ ಸ್ಫೋಟಕಗಳು ಮಾಡ್ಯೂಲ್ಗೆ ಸಂಬಂಧಪಟ್ಟಂತೆ ಬೇರೆ ಕಡೆಗೆ ಪತ್ತೆಯಾಗಿದ್ವು. ಆದರೆ ಈ ವೈದ್ಯರ ಬಂಧನದ ಸುದ್ದಿಯ ಜೊತೆಗೆ ಸ್ಫೋಟಕಗಳ ಚಿತ್ರಗಳನ್ನ ತೋರಿಸುವ ಮೂಲಕ ಪ್ರೇಕ್ಷಕರ ಮನಸ್ಸಿನಲ್ಲಿ ಈ ವೈದ್ಯರೇ ಇಷ್ಟು ದೊಡ್ಡ ಪ್ರಮಾಣದ ಸ್ಫೋಟಕಗಳನ್ನ ಸಂಗ್ರಹಿಸಿದ್ರು ಅನ್ನೋ ಭಾವನೆಯನ್ನ ಮೂಡಿಸಲಾಯಿತು.
ಎನ್ಐಎನ 3 ದಿನಗಳ ತೀವ್ರ ವಿಚಾರಣೆಯ ನಂತರ ಯಾವುದೇ ದೃಢವಾದ ಸಾಕ್ಷ್ಯ ಅಥವಾ ಡಿಜಿಟಲ್ ಹೆಜ್ಜೆಗುರುತು ಸಿಗಲಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಇದರರ್ಥ ಮಡಿಲ ಮಾಧ್ಯಮಗಳು ತಮ್ಮ ಸ್ಟುಡಿಯೋಗಳಲ್ಲಿ ಕುಳಿತು ಹೆಣೆದಿದ್ದ ಭಯಾನಕ ಸಂಚಿನ ಕತೆಗಳಿಗೆ ಯಾವುದೇ ಆಧಾರ ಇರಲಿಲ್ಲ. ಇಂದು ಈ ವೈದ್ಯರು ಬಿಡುಗಡೆಯಾಗಿದ್ದಾರೆ. ಆದರೆ ಯಾವ ಮಾಧ್ಯಮಗಳು ಅವರನ್ನ ವೈಟ್ ಕೋಟ್ ಟೆರರಿಸ್ಟ್ಗಳು ಅಂತ ನಿಂದಿಸಿದ್ವೋ ಆ ಮಾಧ್ಯಮಗಳು ಇವತ್ತು ಅವರ ಬಿಡುಗಡೆಯ ಸುದ್ದಿಯನ್ನ ಅಷ್ಟೇ ದೊಡ್ಡದಾಗಿ ಪ್ರಸಾರ ಮಾಡ್ತವ. ನಾವು ಆ ವೈದ್ಯರ ಬಗ್ಗೆ ಮಾಡಿರುವ ಪಕ್ಷಪಾತಿ ವರದಿಗಳು, ಬೊಬ್ಬೆ, ಆರ್ಭಟ, ತೀರ್ಪುಗಳು ತಪ್ಪಾಗಿದ್ವು ಅಂತ ಈ ಮಡಿಲ ಮೀಡಿಯಾಗಳು ಈಗ ಕ್ಷಮೆ ಯಾಚಿಸ್ತವ. ಕುಟುಂಬದವರು ಹೆಚ್ಚಿನ ಪ್ರತಿಕ್ರಿಯೆ ನೀಡೋಕೆ ನಿರಾಕರಿಸಿದ್ದಾರೆ ಅನ್ನೋ ವರದಿಯಲ್ಲಿನ ಸಾಲು ಈ ಮಾಧ್ಯಮ ವಿಚಾರಣೆಯಿಂದ ಆ ಕುಟುಂಬಗಳು ಅನುಭವಿಸಿದ ಆಘಾತ ಮತ್ತು ಸಾಮಾಜಿಕ ಕಳಂಕವನ್ನ ಸೂಚಿಸುತ್ತೆ. ಎನ್ಐಎ ಈಗ ಬಿಡುಗಡೆ ಆದವರನ್ನ ನಿಗಾದಲ್ಲಿ ಇರಿಸೋದಾಗಿ ಹೇಳಿದೆ. ಆದರೆ ಸಮಾಜದ ದೃಷ್ಟಿಯಲ್ಲಿ ಅವರನ್ನ ಈಗಾಗಲೇ ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸಿದ ಮಡಿಲ ಮಾಧ್ಯಮಗಳ ಪಾಪಕ್ಕೆ ಯಾವುದೇ ಶಿಕ್ಷೆ ಇಲ್ಲ. ಈ ವೈದ್ಯರು ನಾಳೆ ತಮ್ಮ ವೃತ್ತಿಗೆ ಹಿಂತಿರುಗಿದಾಗ ರೋಗಿಗಳು ಅವರನ್ನ ಅದೇ ನಂಬಿಕೆಯಿಂದ ನೋಡ್ತಾರಾ? ಈ ಪ್ರಶ್ನೆಗೆ ನಮ್ಮ ಬೇಜವಾಬ್ದಾರಿ ಸುದ್ದಿ ಮನೆಗಳ ಬಳಿ ಯಾವುದೇ ಉತ್ತರ ಇಲ್ಲ. ಸ್ಫೋಟ 13 ಜೀವಗಳನ್ನ ಬಲಿ ತೆಗೆದುಕೊಂಡ್ರೆ ಮಾಧ್ಯಮ ವಿಚಾರಣೆ ಈ ವೈದ್ಯರ ಬದುಕನ್ನ ಮತ್ತು ಘನತೆಯನ್ನ ಬಹುತೇಕ ಬಲಿ ತೆಗೆದುಕೊಂಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.